ನಮಸ್ತೆ ಎಲ್ಲರಿಗೂ. ನನ್ನ ಇಂದಿನ ಪಯಣ ನನ್ನ ಸ್ನೇಹಿತರೊಂದುಗೂಡಿ ಭತ್ತದ ನಾಡು ಕೃಷ್ಣರಾಜ ನಗರದಿಂದ ಚುಂಚನಕಟ್ಟೆ ಕಡೆಗೆ. ಹೀಗೆ ಸಾಗುತ್ತಲಿದೆ ನಮ್ಮ ಪಯಣ. ನಾವು ಇವಾಗ ಚೀರ್ನಳ್ಳಿ ಮಾರ್ಗಾಭಿಮುಖವಾಗಿ ಹೊರಟಿದ್ದೇವೆ. ನಿಮಗೆ ಇಲ್ಲಿ ಕಾಣಿಸ್ತಾ ಇರೋದು ಬಸವೇಶ್ವರ ದೇವಸ್ಥಾನ. ನನಗೆ ತಿಳಿದಿರೋ ಹಾಗೆ ಈ ದೇವಸ್ಥಾನದ ವಿಶೇಷತೆ ಏನು ಅಂದರೆ, ಮನೆಯಲ್ಲಿ ಹಸು ಕರು ಹಾಕಿದಾಗ ಅದರ ಗಿಣ್ಣನ್ನು ತಂದು ಮೊದಲು ಇಲ್ಲಿ ನೈವೇದ್ಯ ಮಾಡ್ತಾರೆ. ಹಾಗೆ ಮನೆಯಲ್ಲಿರುವಂತಹ ಜಾನುವಾರುಗಳ ಸ್ಥಿತಿ ಗಂಭೀರವಾದಾಗ ಹರಕೆನ ಮಾಡಿ ಆ ಹರಕೆನ ಇಲ್ಲಿಗೆ ಬಂದು ನೆರವೇರಿಸ್ತಾರೆ. ಶ್ರೀ ಕ್ಷೇತ್ರ ಕಪ್ಪಡಿಗೆ ಹೆಸರುವಾಸಿಯಾದಂತಹ ಹೆಬ್ಬಾಳು ಮಾರ್ಗಾಭಿಮುಖವಾಗಿ ಸಂಚರಿಸ್ತಾ ಇರಬೇಕಾದ್ರೆ ಮಳೆ ಬಂತು ಅಂತ ಹೇಳಿ ನಮ್ಮ ಪಯಣನ ನಿಲ್ಲಿಸಬೇಕಾಗಿ ಬರುತ್ತೆ. ಈ ಮಳೆ ಸದ್ಯಕ್ಕೆ ನಿಲ್ಲುವಂಥದ್ದಲ್ಲ, ಎಲ್ಲ ಕಡೆ ಮೋಡ ಕವಿದ ವಾತಾವರಣ ಇರೋದ್ರಿಂದ ಬೀಳುವಂತಹ ತುಂತುರು ಮಳೆ ಜೊತೆಗೂಡಿ ನಮ್ಮ ಪಯಣವೂ ಕೂಡ ಸಾಗುತ್ತಾ ಹೋಗುತ್ತೆ. ಹೀಗೆ ಸಾಗುವಾಗ ಮಾರ್ಗ ಮಧ್ಯದಲ್ಲೇ ಬರುವಂತಹ ಪೆಟ್ರೋಲ್ ಬಂಕ್ನಲ್ಲಿ ಗಾಡಿಗೆ ಪೆಟ್ರೋಲ್ ಹಾಕಿಸಿ ಮತ್ತೆ ನಮ್ಮ ಪಯಣ ಶುರುವಾಗತ್ತೆ. ನಾವು ಸಾಗುವ ಮಾರ್ಗ ಮಧ್ಯದಲ್ಲಿ ಕಂಡುಬರುವ ಕೆಲವೊಂದು ಸನ್ನಿವೇಶಗಳು ಹಾಗೆ ಕೆಲವೊಂದು ದೃಶ್ಯಗಳ ಬಗ್ಗೆ ಚರ್ಚೆ ಮಾಡ್ತಾ ಸಾಗ್ತಾ ಇದ್ದರೆ ನಮ್ಮ ಪಯಣ ಹೇಗೆ ಸಾಗುತ್ತಲಿದೆ ಅನ್ನೋದು ನಮ್ಮ ಅರಿವಿಗೂ ಕೂಡ ಮೀರಿದ್ದಾಗಿರುತ್ತೆ. ಇದೇ ರೀತಿಯ ಹಲವಾರು ವಿಚಾರಗಳ ಬಗ್ಗೆ ಚರ್ಚೆ ಮಾಡ್ತಾ ಬರ್ತಾ ನಾವು ಶ್ರೀರಾಮಪುರವನ್ನು ಕೂಡ ತಲುಪಿದ್ದಾಯಿತು. ಏನೇ ಹೇಳಿ, ಈ ಆಷಾಢ ಮತ್ತು ಶ್ರಾವಣ ಮಾಸ ಬಂತು ಅಂದರೆ ನಮ್ಮ ಮೈಸೂರು ಜಿಲ್ಲೆಯ ಸುತ್ತಮುತ್ತ ಹಚ್ಚ ಹಸಿರಿನಿಂದ ಎಲ್ಲೆಡೆ ತುಂಬಿರೋದನ್ನು ನೋಡೋದಕ್ಕೇ ಒಂದು ಖುಷಿ. ಇದರ ನಡುವೆ ನಮ್ಮ ಪಯಣವೂ ಕೂಡ ಸಾಗುತ್ತಲಿದೆ. ಅಂತೂ ಇಂತೂ ವಾತಾವರಣ ತಂಪು. ಇಂಥ ಕ್ಷೇತ್ರನ ನೋಡಿದ ಮೇಲೆ ಆಗಲೇಬೇಕು ಎಲ್ಲರ ಕಣ್ಣು ತಂಪು. ಈ ಕ್ಷೇತ್ರದ ಒಳಗೆ ಹೋಗ್ತಿರ್ಬೇಕಾದ್ರೇ ಪಕ್ಕದಲ್ಲಿ ಬೀಳುವಂತಹ ಜರಿಯ ಶಬ್ದನ ನಾವು ಕೇಳಿಸ್ಕೊಂಡಿದ್ದೆ ಆದರೆ ಆದಷ್ಟು ಬೇಗ ಹೋಗಿ ನಾವು ಅದನ್ನು ನೋಡಬೇಕು ಅಂತ ಎಲ್ಲರ ಮನಸ್ಸಿಗೂ ಅನಿಸೋದಂತೂ ಸತ್ಯ. ಚುಂಚನಕಟ್ಟೆ ಜಲಪಾತದ ಇತಿಹಾಸನ ಕೇಳಿದರೆ ಆಶ್ಚರ್ಯ ಆಗೋದು ಖಂಡಿತ. ಚುಂಚನಕಟ್ಟೆಗೆ ನಾವು ಸಾಲಿಗ್ರಾಮದಿಂದ ಬಂದರೆ 7 ಕಿಲೋಮೀಟರ್ ಆಗುತ್ತೆ. ನಮ್ಮ ಕೃಷ್ಣರಾಜ ನಗರದಿಂದ ಬಂದರೆ 14 ಕಿಲೋಮೀಟರ್ ಆಗುತ್ತೆ.
ವಾಹನಗಳ ನಿಲುಗಡೆ ಸ್ಥಳ ಇಲ್ಲೇ ಆಗಿರೋದ್ರಿಂದ ನಾವು ಗಾಡಿನ ಇಲ್ಲೇ ನಿಲ್ಲಿಸಿ ನಂತರ ಎಲ್ಲರೂ ಕೂಡ ಒಳಗಡೆ ಹೋದ್ವಿ. ಚುಂಚನಕಟ್ಟೆ ಬಗ್ಗೆ ಹೇಳಬೇಕು ಅಂತ ಅಂದರೆ ತುಂಬಾ ವಿಶೇಷತೆಗಳಿದೆ. ನಾವು ಇಲ್ಲಿ ನೋಡ್ತಾ ಇರುವಂತಹದ್ದು ದೇವಸ್ಥಾನದ ಹಿಂದಿನ ದೃಶ್ಯ. ಚುಂಚನಕಟ್ಟೆ ಜಲಪಾತ ತುಂಬ ಅಭಿವೃದ್ಧಿ ಆಗಿರೋದ್ರಿಂದ ಇದನ್ನು ಪ್ರವಾಸಿಗರ ತಾಣ ಅಂತ ಕೂಡ ಹೇಳ್ಬೋದು. ನಾವು ಮುಂಚೆ ಇಲ್ಲಿ ಕೆಳಗಿಳಿದು ತುಂಬ ಹತ್ತಿರದಿಂದ ಜಲಪಾತನ ನೋಡ್ತಾ ಇದ್ವಿ. ಆದರೆ ಇವಾಗ ಇದನ್ನು ಏನಕ್ಕೆ ಮುಚ್ಚಿದ್ದಾರೆ ಅನ್ನೋದಾದರೆ, ಹಿಂದಿನ ವರ್ಷಗಳಲ್ಲಿ ಜಲಪಾತನ ನೋಡೋದಕ್ಕೆ ಅಂತ ಒಬ್ಬ ವಿಜ್ಞಾನಿ ಬರ್ತಾರೆ. ಅವರಿಗೆ ಏನಾಯಿತು ಅನ್ನೋದನ್ನು ನಾವು ಎಲ್ಲ ಕಡೆ ಅಂದರೆ ಸೋಷಿಯಲ್ ಮೀಡಿಯಾಗಳಲ್ಲಾಗಿರ್ಬೋದು ಅಥವಾ ಹಲವಾರು ನ್ಯೂಸ್ ಚಾನಲ್ಗಳಲ್ಲಿ ನೋಡಿರ್ತೀವಿ. ಹಾಗಾಗಿ ಅವತ್ತಿನಿಂದನೂ ಕೂಡ ಇಲ್ಲಿ ಯಾರೂ ಹೋಗಬಾರ್ದು, ಹೋದರೆ ಅವರ ಪ್ರಾಣಕ್ಕೇನೆ ಅಪಾಯ ಮಾಡ್ಕೋತಾರೆ ಅಂತ ಹೇಳಿ ಇದನ್ನು ಮುಚ್ಚಿರ್ತಾರೆ. ಚುಂಚನಕಟ್ಟೆನಲ್ಲಿ ಜನವರಿ ತಿಂಗಳು ಬಂತು ಅಂದರೆ ದನಗಳ ಜಾತ್ರೆ ಕೂಡ ನಡೆಯುತ್ತೆ. ಇಲ್ಲಿನ ಇತಿಹಾಸನ ಹೇಳೋದೇ ಆದರೆ ಹಿಂದೆ ಶ್ರೀರಾಮ ವನವಾಸಕ್ಕೆ ಹೋದಾಗ ಇಲ್ಲಿಗೆ ಬಂದಿದ್ರು ಅನ್ನೋದು ಒಂದು ಪ್ರತೀತಿ ಕೂಡ ಇದೆ. ತಾಯಿ ಸೀತಾಮಾತೆ ಸ್ನಾನಕ್ಕೆ ಅಂತ ನದಿಗೆ ತೆರಳಿದ್ದಾಗ ಲಕ್ಷ್ಮಣ ಬಂದ ಅಂತ ಹೇಳಿ ಒಂದು ಕನ್ನದ ಮೂಲಕ ಹೊರಗೆ ಹೋಗ್ತಾರೆ. ಆದ್ರಿಂದ ಇಲ್ಲಿ ಕಾಣುವಂತಹ ಒಂದು ಚಿಕ್ಕ ಕಾಲುವೆನ ಸೀತಾಮಡು ಅಂತ ಕರೀತಾರೆ. ಅದಕ್ಕೆ ಪ್ರತೀಕವಾಗಿ ಇಲ್ಲಿ ಶ್ರೀರಾಮ ದೇವಸ್ಥಾನ ಕಟ್ತಾರೆ. ನಾವು ಇದರ ಸಂಪೂರ್ಣ ದೃಶ್ಯಾವಳಿನ ಇಲ್ಲಿರುವಂತಹ ವಾಚ್ ಟವರ್ ಮೇಲಿಂದ ನಿಂತು ನೋಡಬಹುದು. ನರಪತಿ ಬಿರುದೆಂತೆಂಬರ ಗಂಡ ಮೈಸೂರು ಮಹಾರಾಜ ಶ್ರೀ ಕೃಷ್ಣರಾಜ ಒಡೆಯರ್ರವರ ಸೇವೆ ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರ್ರವರ ಕೊಡುಗೆ ಈ ದೇವಸ್ಥಾನ. ನೀವಿಲ್ಲಿ ನೋಡುತ್ತಿರುವಂತಹ ಹನುಮಂತನ ವಿಗ್ರಹ ನೆಲದಿಂದ 30 ಅಡಿ ಎತ್ತರವಿರುತ್ತೆ. ಹನುಮಂತನ ಕೆತ್ತನಕಾರರು ಬೇರಾರೂ ಅಲ್ಲ, ಕೇದಾರನಾಥದ ಆದಿಗುರು ಶಂಕರಾಚಾರ್ಯರ ವಿಗ್ರಹದ ಪ್ರತಿಷ್ಠಾಪಕರಾದ ಹಾಗೆ ಅಯೋಧ್ಯೆಯ ರಾಮಲಲ್ಲನ ವಿಗ್ರಹದ ಪ್ರತಿಷ್ಠಾಪಕರಾದ ನಮ್ಮ ಹೆಮ್ಮೆಯ ಸಾಂಸ್ಕೃತಿಕ ನಗರದ ಮೈಸೂರಿನ ಅರುಣ್ ಯೋಗಿರಾಜ್ರವರು. ನಾವಿಲ್ಲಿಗೆ ಮಕ್ಕಳ ಜೊತೆ ಬಂದರೆ ಮಕ್ಕಳಿಗೆ ಸಮಯ ಕಳೆಯೋದಕ್ಕೆ ಅಂತಾನೆ ಇಲ್ಲಿ ಮಕ್ಕಳಿಗೆ ಆಟದ ಮೈದಾನ ಕೂಡ ಇದೆ. ಹಾಗೆ ಆಟದ ಮೈದಾನ ಸ್ವಚ್ಛವಾಗಿಯೂ ಕೂಡ ಇದೆ.
ಇತ್ತೀಚಿನ ದಿನಗಳಲ್ಲಿ ಮಕ್ಕಳಿಗೆ ಮೊಬೈಲ್ನ ಕೊಟ್ಟು ಆಟ ಆಡ್ಕೊಳ್ಳಿ ಅಂತ ಹೇಳಿ ಕೂರಿಸೋದರ ಬದಲಾಗಿ ರಜಾ ದಿನಗಳಲ್ಲಿ ಇಂತಹ ಒಂದು ಸ್ಥಳಗಳಿಗೆ ಕರ್ಕೊಂಡು ಬರೋದ್ರಿಂದ ಮಕ್ಕಳ ಮನಸ್ಸಿಗೂ ಕೂಡ ಖುಷಿ ಸಿಗುತ್ತೆ. ಹಾಗೆ ಅವರು ಕೂಡ ಇಂತಹ ಸ್ಥಳಗಳ ಬಗ್ಗೆ ಕೆಲವೊಂದು ಮಾಹಿತಿನ ಸಾಧ್ಯವಾದಷ್ಟು ಕೂಡ ತಿಳ್ಕೊಂಡು ಹಾಗೆ ಆಗತ್ತೆ. ಈ ಸ್ಥಳದಲ್ಲಿ ರಾಜ್ಕುಮಾರ್ ರವರ ಬಂಗಾರದ ಮನುಷ್ಯ ಹಾಗೆ ಲಕ್ಷ್ಮೀ ಅನಂತ್ನಾಗ್ ರವರ ನಾನಿನ್ನ ಬಿಡಲಾರೆ ಚಿತ್ರಗಳ ಚಿತ್ರೀಕರಣ ಕೂಡ ನಡೆದಿರುತ್ತೆ. ಹಾಗೆ ಗಾಳಿ ಮಾತು ಚಿತ್ರ ಯಾರಿಗೆಲ್ಲ ಗೊತ್ತಿಲ್ಲ ಹೇಳಿ? ಗಾಳಿ ಮಾತು ಚಿತ್ರದ ಚಿತ್ರೀಕರಣ ಅತಿ ಹೆಚ್ಚಾಗಿ ಇಲ್ಲೇ ನಡೆದಿರುತ್ತೆ. ಅರ್ಚಕರಿಂದ ಮತ್ತಷ್ಟು ಮಾಹಿತಿನ ತಿಳಿದುಕೊಳ್ಳೋಣ ಬನ್ನಿ. ನಮಗೆ ಅಲ್ಲಿ ಹರಿಯುತ್ತಿರುವ ನದಿಯ ಆ ನೀರಿನ ಶಬ್ದ ಏನಿದೆ ಅದು ಅಷ್ಟು ಜೋರಾಗಿ ಕೇಳಿಸ್ತಿದೆ ಅಲ್ವಾ? ಅದೇ ನೀರಿನ ಶಬ್ದ ನಾವು ದೇವಸ್ಥಾನದ ಒಳಗಡೆ ಹೋದರೆ ನಮಗೆ ಸ್ವಲ್ಪನೂ ಕೂಡ ಕೇಳಿಸಲ್ಲ. ಏನಕ್ಕೆ ಅಂತ ಕೇಳೋದಾದರೆ ಇದ್ರ ಬಗ್ಗೆ ಹೇಳಬೇಕು ಅಂದರೆ ಒಂದು ಪುಟ್ಟ ಕಥೆನೇ ಇದೆ. ರಾಮನ ವನವಾಸದ ಸಮಯದಲ್ಲಿ ತಾಯಿ ಸೀತಾಮಾತೆ ಇಲ್ಲಿ ನಿದ್ರಿಸುತ್ತಿರುವಾಗ ಹೊರಗೆ ಹರಿಯುವ ನದಿಯ ನೀರಿನ ಶಬ್ದಕ್ಕೆ ನನಗೆ ಇಲ್ಲಿ ವಿಶ್ರಮಿಸಲು ಆಗುತ್ತಿಲ್ಲ ಎಂದು ರಾಮನ ಬಳಿ ಹೇಳಿದಾಗ ರಾಮ ಕೊಟ್ಟಂತಹ ಶಾಪದಿಂದಾಗಿ ನಮಗೆ ಹೊರಗೆ ಕೇಳುವಂತಹ ನೀರಿನ ಶಬ್ದ ದೇವಸ್ಥಾನದ ಒಳಗಡೆ ಬಂದು ಗರ್ಭಗುಡಿಯನ್ನು ಸಮೀಪಿಸುತ್ತಿದ್ದಂತೆಯೇ ಆ ಶಬ್ದ ನಮ್ಮ ಕಿವಿಗೆ ಸ್ವಲ್ಪನೂ ಕೂಡ ಕೇಳಲ್ಲ ಅನ್ನೋದು ಎಷ್ಟು ಸತ್ಯ ಅನ್ನೋದೇ ಆದರೆ ನಮಗೆ ಈ ಕಥೆನೂ ಕೂಡ ಸತ್ಯ ಅಂತ ನಂಬೋದ್ರಲ್ಲಿ ತಪ್ಪಿಲ್ಲ ಅಂತ ಅನಿಸೋದು ನನ್ನ ಒಂದು ಭಾವನೆ. ಈ ಕತೆ ನಿಜಾನ ಅಥವಾ ಸುಳ್ಳ ಎಂದು ಅನುಮಾನ ಇರುವಂತಹವರು ಇಲ್ಲಿಗೆ ಬಂದು ಒಮ್ಮೆ ಪರೀಕ್ಷಿಸಿ ನೋಡಿ, ಆವಾಗ ನಿಮಗೇ ತಿಳಿಯುತ್ತೆ ಈ ಕತೆ ನಿಜಾನ ಅಥವಾ ಸುಳ್ಳ ಎಂಬುದು. ಇಲ್ಲಿಯ ಅರ್ಚಕರಿಂದ ಕೆಲವೊಂದಿಷ್ಟು ಮಾಹಿತಿನ ಕೇಳಿ ತಿಳಿದುಕೊಳ್ಳೋಣ ಬನ್ನಿ.
ಶ್ರೀರಾಮ ರಾಮೇತಿ ರಮೇ ವಿಷ್ಣು ವೆಂಕಟನಾಥಾಯ ದೇವತಾಭ್ಯೋ ನಮಃ. ಸರ್ವಸ್ಯಾರ್ಥೇ ಸರ್ವಸ್ವ ಸಿದ್ಧೇ ಸರ್ವಮೇಘದೇನಾಪ್ನೋತಿ ಸರ್ವಾಂಛಯತಿ ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ರಘುನಾಥಾಯ ನಾಥಾಯ ಸೀತಾಯ ಪತವೇ ನಮೋ ನಮಃ. ಈ ಕ್ಷೇತ್ರ ಸುಮಾರು 800 ವರ್ಷ ಇತಿಹಾಸ ಇದೆ. ಚುಂಚಾಚುಂಚಿ ಋಷಿಮುನಿ ಪ್ರತಿಷ್ಠಾಪನೆ, ರಾಮದೇವರು ಚುಂಚಾಚುಂಚಿ ಋಷಿಮುನಿ ವನವಾಸಕ್ಕೆ ಬಂದಾಗ ಪ್ರತಿಷ್ಠಾಪನೆ. ಸೀತಾಮಡಿಲು ಅಂತ ಇದೆ. ಅಲ್ಲಿ ಐಕ್ಯ ರಾಮ ಲಕ್ಷ್ಮಣ ಬಲಭಾಗದಲ್ಲಿ ಋಷಿಮುನಿಗಳು ದರ್ಶನ ನೀಡಿದರು ಅಂತ ಬಲಭಾಗದಲ್ಲಿ ದರ್ಶನ ಮಾಡಿದರು. ಸೀತಾಮಡಿಲು ಅಂತ ಇದೆ. ರಾಮ ಲಕ್ಷ್ಮಣ ಸೀತೆ ಬಲಭಾಗದಲ್ಲಿ ಋಷಿಮುನಿಗಳು ದರ್ಶನ ನೀಡಿದರು ಅಂತ ಬಲಭಾಗದಲ್ಲಿ ದರ್ಶನ ನೀಡಿದರು. ಆ ಸಮಯದಲ್ಲಿ ಅವರಿಗೆ ಋಷಿಮುನಿಗಳು ಆಂಜನೇಯ ಸ್ವಾಮಿ ದರ್ಶನ ನೀಡಿಲ್ಲ ಅಂತ ಈ ಸ್ಥಳದಲ್ಲಿ ಆಂಜನೇಯ ಸ್ವಾಮಿ ಪ್ರತಿಷ್ಠಾಪನೆ ಇದೆ. ಕರ್ನಾಟಕದಲ್ಲಿ ಎರಡು ಕಡೆ ಮಾತ್ರ ಬಲಭಾಗದಲ್ಲಿದೆ. ಒಂದು ಹಿರೇಮಂಗಳೂರಲ್ಲಿ, ಅಲ್ಲಿ ಪರಶುರಾಮನಿಗೆ ಭೇಟಿ ಕೊಟ್ಟಿದ್ದು, ಇಲ್ಲಿ ಚುಂಚಾಚುಂಚಿ ಋಷಿಮುನಿಗಳಿಗೆ ಭೇಟಿ ಕೊಟ್ಟಿದ್ದು. ಆ ಸಮಯದಲ್ಲಿ ಆಂಜನೇಯ ಸ್ವಾಮಿ ಅವರಿಗೆ ದರ್ಶನ ನೀಡಿಲ್ಲ ಋಷಿಮುನಿಗಳಿಗೆ ಅಂತ ಈ ಸ್ಥಳದಲ್ಲಿ ಆಂಜನೇಯ ಸ್ವಾಮಿ ಪ್ರತಿಷ್ಠಾಪನೆ ಇಲ್ಲ. ಕರ್ನಾಟಕದಲ್ಲಿ ಎರಡು ಕಡೆ ಮಾತ್ರ ಬಲಭಾಗದಲ್ಲಿದೆ. ಅಲ್ಲಿ ಹಿರೇಮಂಗಳೂರು ಒಂದು ಕಡೆ, ಚುಂಚನಕಟ್ಟೆ ಒಂದು ಕಡೆ. ಈ ಸ್ಥಳದಲ್ಲಿ ಕಟ್ಟೆ ಕಟ್ಟದ ಮೇಲೆ ಚುಂಚನಕಟ್ಟೆ ಅಂತ ಅಭಿವೃದ್ಧಿಯಾಯಿತು. ಧಾರ್ಮಿಕ ದತ್ತಿ ಇಲಾಖೆಯಿಂದ ಪೂಜಾ ವಿಧಾನಗಳು ನಡೀತಾ ಇದೆ.
ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತಹ ಕೆಲಸ ಕಾರ್ಯಗಳೆಲ್ಲವೂ ಕೂಡ ಧಾರ್ಮಿಕ ದತ್ತಿ ಇಲಾಖೆಯಿಂದಾನೇ ನಡೆಯೋದು. ಚುಂಚನಕಟ್ಟೆನಲ್ಲಿ ಶ್ರೀರಾಮ ಸಹಕಾರ ಸಕ್ಕರೆ ಕಾರ್ಖಾನೆ ಕೂಡ ಇರುತ್ತೆ. ಇದನ್ನು 1974 ಹಾಗೆ 75ರಲ್ಲಿ ದೇವರಾಜ ಅರಸುರವರು ಶಂಕುಸ್ಥಾಪನೆನ ಮಾಡಿರ್ತಾರೆ. ಇಲ್ಲಿ ಹರಿಯುವ ನದಿ ಕಾವೇರಿನೇ ಆದರೂ ಕೂಡ ಈಗ ಹಾರಂಗಿ ಜಲಾಶಯ ಕೂಡ ತುಂಬಿರೋದ್ರಿಂದ ಹಾರಂಗಿ ಮತ್ತು ಕಾವೇರಿ ಎರಡೂ ಕೂಡ ಕೂಡಿಗೆ ಎಂಬಲ್ಲಿ ಒಟ್ಟಿಗೆ ಮಿಶ್ರಣವಾಗಿ ಹರಿದು ಮುಂದೆ ಕೃಷ್ಣರಾಜ ಸಾಗರವನ್ನು ಸೇರುತ್ತೆ. ಚುಂಚನಕಟ್ಟೆನಲ್ಲಿ ರಾಮಲಿಂಗೇಶ್ವರ ದೇವಸ್ಥಾನ ಹಾಗೆ ವಿದ್ಯುತ್ ತಯಾರಿಕಾ ಘಟಕ ಕೇಂದ್ರ ಕೂಡ ಇದೆ. ನಂತರ ಇಲ್ಲಿಂದ ನನ್ನ ನಡೆ ನನ್ನ ತವರೂರು ಕೆಡಗಾದ ಕಡೆ. ನನಗೆ ತಿಳಿದಿರುವ ಕೆಲವು ಮಾಹಿತಿಗಳನ್ನಷ್ಟೇ ನಾನು ನಿಮಗೂ ಕೂಡ ತಿಳಿಸಿದ್ದೇನೆ. ಒಂದು ವೇಳೆ ನಿಮಗೇನಾದರೂ ಇದಕ್ಕಿಂತ ಹೆಚ್ಚಿನ ರೀತಿಯ ಮಾಹಿತಿಗಳು ಚುಂಚನಕಟ್ಟೆ ಬಗ್ಗೆ ತಿಳಿದಿದ್ದರೆ ಕಮೆಂಟ್ ಬಾಕ್ಸಲ್ಲಿ ನಿಮಗೆ ತಿಳಿದಿರುವ ಮಾಹಿತಿಯನ್ನು ನನಗೂ ಕೂಡ ಮರೆಯದೇ ತಿಳಿಸಿ. ನಾನು ಲಕ್ಷ್ಮೀಪುರ ಹಾಗೆ ಬಳ್ಳೂರಿನ ಮಾರ್ಗಾಭಿಮುಖವಾಗಿ ನನ್ನ ತವರೂರು ಕೆಡಗದ ಕಡೆಗೆ ಸಾಗುತ್ತಿದ್ದೇನೆ. ಸಾಮಾನ್ಯವಾಗಿ ಎಲ್ಲ ಹೆಣ್ಮಕ್ಳಿಗೂ ಕೂಡ ತವರೂರು ಎಂಬ ಹೆಸರು ಕೇಳಿದ್ರೇ ಏನೋ ಒಂದು ರೀತಿಯ ಸಂಭ್ರಮ, ಸಡಗರ. ಹೀಗಿದ್ದಲ್ಲಿ ತವರು ಮನೆಗೆ ಹೋಗ್ತಾ ಇದ್ದೀನಿ ಅಂತ ಅಂದರೆ ಎಷ್ಟೆಲ್ಲ ಸಂಭ್ರಮ ಸಡಗರ ನನಗೂ ಇರುತ್ತೆ, ನೀವೇ ಹೇಳಿ. ಇದು ಬಾಲ್ಯದಲ್ಲಿ ನಾ ಕಲಿತ ಶಾಲೆ. ಅಂತೂ ಇಂತೂ ನನ್ನ ತವರೂರು ಕೆಡಗಾದ ಬಸವೇಶ್ವರ ದೇವಸ್ಥಾನದ ಎದುರು ನಾನಿಂದು. ಹೀಗೆ ಸಾಗಿ ಮುಂದೆ ನಡೆದರೆ ಅಲ್ಲಿ ಕಾಣುವ ಮಂಗಳೂರು ಹೆಂಚಿನ ಕಂಬದ ಜಗ್ಗಲಿಯ ಬಾವಿಕಟ್ಟೆಯ ಮನೆಯೇ ನನ್ನ ಮನೆ, ಇದುವೇ ನನ್ನ ತವರು ಮನೆ. ಕೊನೆಗೂ ಮನಸ್ಸಿಗೆ ಒಂದು ರೀತಿಯ ಸಮಾಧಾನ. ಇದು ನನ್ನ ಅಣ್ಣನ ಮಗಳು ಕವನ. ಕೊನೆಯದಾಗಿ ಎಲ್ಲರೂ ಬಂದು ತಲುಪಿದ್ದಾಯಿತು. ನಮ್ಮಜ್ಜಿ ಇವರು. ನಮ್ಮಜ್ಜಿ ಮೊಮ್ಮಕ್ಕಳುಗಳ ಆರೈಕೆನ ಮಾಡಿದ್ದಲ್ಲದೆ ಇವಾಗ ಮರಿ ಮೊಮ್ಮಕ್ಕಳುಗಳ ಆರೈಕೆನೂ ಕೂಡ ಮಾಡ್ತಾರೆ. ಒಳಗೆ ಬರ್ತಿದ್ದ ಹಾಗೇನೆ ನಮ್ಮಮ್ಮ ಬರ್ತಾರೆ ಆಚೆಗೆ ಅಂತ ಹುಡುಕ್ತಾ ಇದ್ದೀನಿ, ಆದರೆ ನಮ್ಮಮ್ಮ ಇಲ್ಲೆಲ್ಲೂ ಕಾಣಿಸ್ತಾನೆ ಇಲ್ಲ.
ಈ ಮಳೆಗಾಲನ ಹೊರತುಪಡಿಸಿ ಬೇಸಿಗೆಗಾಲದಲ್ಲೂ ಕೂಡ ನಮ್ಮ ಮನೆ ಎಷ್ಟು ತಂಪಾಗಿರುತ್ತೆ ಅಂದರೆ, ಜಗಲಿ ಮೇಲೆ ಬಂದು ಕೂತ್ಕೊಂಡ್ರೆ ಸಾಕು, ಅಲ್ಲೂ ಕೂಡ ತಂಪಾದ ಗಾಳಿ ಬೀಸ್ತಾ ಇರುತ್ತೆ, ಅಷ್ಟು ತಂಪಾಗಿರುತ್ತೆ. ಮನೆಯ ಅಂಗಳ ಆನೇಕಲ್ ಮಳೆ ಬೀಳೋ ಟೈಮ್ನಲ್ಲಿ ಆನೇಕಲ್ನ ಎತ್ಕೋಬೇಕು ಅಂತ ಹೇಳಿಬಿಟ್ಟು ನಾವೆಲ್ಲರೂ ಸೇರಿ ಆನೇಕಲ್ಗೋಸ್ಕರ ಮನೆಯೆಲ್ಲ ಒದ್ದೆ ಮಾಡಿಟ್ಕೊಂಡು ಬೈಸ್ಕೊಳ್ತಾ ಇದ್ವಿ. ಕೊನೆಗೂ ನಮ್ಮಮ್ಮ ಮನೆಯಲ್ಲಿಲ್ಲ, ಜಮೀನಲ್ಲಿದ್ದಾರೆ ಅಂತ ಗೊತ್ತಾಯಿತು. ಅವ್ರು ಬರೋ ಅಷ್ಟರೊಳಗಡೆ ಅದಕ್ಕೆ ಊಟ ಮಾಡ್ಕೊಳ್ಳಿ ಅಂತ ಹೇಳಿದ್ದಕ್ಕೆ ಎಲ್ಲರೂ ಊಟ ಮುಗಿಸಿದ್ವಿ. ಹಾಗೆ ನಾನಿವಾಗ ನಮ್ಮ ಮನೆಯಲ್ಲಿರುವಂಥ ಅಟ್ಟ. ಈ ಅಟ್ಟ ಎಲ್ರಿಗೂ ಗೊತ್ತಿರುತ್ತೆ ಅಲ್ವಾ? ನಿಮ್ಮ ಮನೆಯಲ್ಲೂ ಕೂಡ, ನಿಮ್ಮ ಅಜ್ಜಿ ಮನೆಯಲ್ಲೂ ಕೂಡ ಇದೇ ರೀತಿ ಅಟ್ಟ ಇರುತ್ತಾ? ನಾವಂತೂ ಈ ಅಟ್ಟದಲ್ಲಿ ಆಡದೇ ಇರೋ ಆಟಗಳಿಲ್ಲ, ಮಾಡದೇ ಇರುವಂತಹ ಚೇಷ್ಟೆಗಳಿಲ್ಲ. ಅಮ್ಮ ಬರೋ ಅಷ್ಟರೊಳಗಡೆ ಇಲ್ಲಿ ಕಾಣಿಸ್ತಾ ಇರೋವಂಥ ನನ್ನಿಬ್ಬರು ಚಿಕ್ಕಪ್ಪಂದ್ರ ಮನೆಗೆ ಹೋಗಿ ಬರೋಣ ಅಂತ ಹೇಳಿ ನಾನು ಅಪ್ಪಂದ್ರ ಮನೆಗೂ ಕೂಡ ಹೋಗಿ ಬಂದದ್ದಾಯಿತು. ಕೊನೆಗೂ ನಮ್ಮಮ್ಮನಿಗೆ ನಾನು ಬಂದಿರೋ ವಿಚಾರ ತಿಳಿದು ಅವರು ನಾನಿರೋ ಜಾಗಕ್ಕೇ ಹುಡ್ಕೊಂಡು ಬಂದರು. ಇವರೇ ನಮ್ಮಮ್ಮ ಮಾದೇವಮ್ಮ. ಇವಳು ನನ್ನ ಅಣ್ಣನ ಮಗಳು ಕವನ. ಇವಳಿಗೆ ನೆನಪಿರೋದು ಕುಮಾರಿ ಅತ್ತೆ ಹೆಸರು ಮಾತ್ರ. ನಾನು ಯಾವತ್ತೆ ಹೇಳು ಅಂತ ಹೇಳಿದ್ರೆ ಅತ್ತೆ ಅತ್ತೆ ಅನ್ನೋ ಒಂದು ಪದ ಬಿಟ್ಟು ಇನ್ಯಾವುದೂ ಹೇಳ್ತಿರ್ಲಿಲ್ಲ. ನಾನು ಮೊದಲು ಮನೆಗೆ ಬಂದಾಗ ನಮ್ಮಪ್ಪ ಇದ್ದರು. ಈಗ ಅವ್ರು ಕೂಡ ಜಮೀನು ಹತ್ರ ಹೋಗಿ ಬರ್ತೀನಿ ಅಂತ ಹೇಳಿಬಿಟ್ಟು ಹೋದರು. ನಮ್ಮಮ್ಮನಿಗೆ ನನಗೆ ಗೊತ್ತಾಗಿದೆ ಇರಲ್ಲ ಹೋಗ್ತೀನಿ ಅಂತ ಹೇಳಿಬಿಟ್ಟು ಕುಂಕುಮ ತೊಗೊಂಡೋಗ್ಬಾ ಅಂತ ಹೇಳ್ತಾ ಇದ್ದಾರೆ. ಕೊನೆಯದಾಗಿ ಅತ್ತಿಗೆಗೆ, ಅಮ್ಮನಿಗೆ, ಅಜ್ಜಿಗೆ ಹಾಗೆ ನನ್ನ ಅಣ್ಣನಿಗೆ ಎಲ್ರಿಗೂ ಕೂಡ ಹೋಗಿ ಬರ್ತೀವಿ ಅಂತ ನಾವು ಹೇಳಿ ಹೆಬ್ಸೂರು ಮಾರ್ಗಾಭಿಮುಖವಾಗಿ ಎರಡನೇ ಶೃಂಗೇರಿ ಅಂತ ಹೆಸರುವಾಸಿಯಾಗಿರುವ ಜಪದ ಕಟ್ಟೆಗೆ ಬಂದ್ವಿ. ಇವತ್ತಿನ ನಮ್ಮ ಪಯಣದಲ್ಲಿ ಮಳೆನೂ ಕೂಡ ಬಿಡದೆ ನಮ್ಮ ಜೊತೆಗೇನೆ ಅದು ಕೂಡ ಪಯಣನ ಬೆಳೆಸ್ತಾ ಜಪದ ಕಟ್ಟೆಗೆ ಬಂದಿದ್ದಾಯಿತು. ಈ ದೇವಸ್ಥಾನದ ಬಗ್ಗೆ ಮೊದಲಿಗೆ ಹೇಳಬೇಕು ಅಂದರೆ, ನಾವು ದೇವಸ್ಥಾನದ ಹೊರಗಿನ ಆವರಣದಲ್ಲಿ ಎಷ್ಟು ಬೇಕಾದರೂ ಕೂಡ ವಿಡಿಯೋಸ್ ಆಗಿರ್ಬೋದು, ಫೋಟೋಸ್ಗಳಾಗಿರ್ಬೋದು ತಗೋಬಹುದು. ಆದರೆ ದೇವಸ್ಥಾನದ ಒಳಗಡೆಯ ಆವರಣಕ್ಕೆ ಕ್ಯಾಮ್ರಾ ಆಗಲಿ ಅಥವಾ ಮೊಬೈಲ್ ಫೋನ್ಗಳಾಗಲಿ ತಗೋಬರಬೇಡಿ, ಯಾವುದೇ ರೀತಿಯ ಫೋಟೋಸ್ ವಿಡಿಯೋಸ್ ಮಾಡೋ ಹಾಗಿಲ್ಲ ಅಂತ ಹೇಳ್ತಾರೆ. ಇದರಿಂದಾಗಿ ಎಲ್ಲರೂ ಕೂಡ ಒಳಗಡೆ ಹೋಗಿ ದೇವರ ದರ್ಶನನ ಪಡೆದ ನಂತರ ಹೊರಗಡೆ ಬಂದು ಅತಿ ಹೆಚ್ಚಿನ ಸಮಯನ ಆದಷ್ಟು ಹೊರಗಡೆನೇ ಕಳೀತಾರೆ. ಅವರು ಈ ರೀತಿಯಾಗಿ ಹೇಳೋದಕ್ಕೆ ಇರೋದು ಒಂದೇ ಕಾರಣ, ಅದು ಏನೆಂದರೆ ಜಪದ ಕಟ್ಟೆಯ ಪ್ರತಿಯೊಂದು ಕೆಲಸ ಕಾರ್ಯಗಳಾಗಿರ್ಬೋದು ಅಥವಾ ಇದಕ್ಕೆ ಸಂಬಂಧಪಟ್ಟಂತಹ ಯಾವುದೇ ಜವಾಬ್ದಾರಿಗಳಾಗಿದ್ರೂ ಕೂಡ ನಮ್ಮ ಕೃಷ್ಣರಾಜನಗರದಲ್ಲಿರುವ ಶಂಕರ ಮಠಕ್ಕೆ ಬಿಟ್ಟಿದ್ದಾಗಿರುತ್ತೆ. ನಾವು ಅಲ್ಲಿಂದ ಪರ್ಮಿಷನ್ನ ತೆಗೆದುಕೊಂಡು ಬಂದರೆ ದೇವಸ್ಥಾನದ ಒಳಗಿನ ಆವರಣದ ವಿಡಿಯೋನೇ ಆಗಿರ್ಬೋದು ಅಥವಾ ದೇವರ ಮೂರ್ತಿಗಳ ಫೋಟೋಸ್ನ ತೆಗೆಯೋದೇ ಆಗಿರ್ಬೋದು, ಇದಕ್ಕೆ ನಮಗೆ ಇಲ್ಲಿ ಪರ್ಮಿಷನ್ನ ಕೊಡ್ತಾರೆ.
ಇದಿಷ್ಟು ಕೂಡ ಇವತ್ತಿನ ವಿಡಿಯೋದ ವಿಶೇಷತೆ ಆಗಿರುತ್ತೆ. ಇದರ ಕುರಿತಾಗಿ ನಿಮಗೇನಾದರೂ ಇದರ ಬಗ್ಗೆ ಅನಿಸಿಕೆ ಹಾಗೆ ಅಭಿಪ್ರಾಯಗಳಿದ್ದರೆ, ಏನಾದರೂ ಹೇಳೋದು ಅಥವಾ ಕೇಳೋದು ಆಗಿದ್ದರೆ ಕಮೆಂಟ್ ಬಾಕ್ಸು ನಿಮಗಾಗಿ ಓಪನ್ ಇರುತ್ತೆ. ನಿಮ್ಮ ಅನಿಸಿಕೆ ಹಾಗೆ ಅಭಿಪ್ರಾಯಗಳನ್ನು ಮರೆಯದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ, ಮತ್ತೆ ತುಂತುರು ಮಳೆಯೊಂದಿಗೆ ಮರಳಿ ನಮ್ಮ ಪಯಣ ನಮ್ಮ ಕೃಷ್ಣರಾಜ ನಗರದ ಕಡೆಗೆ.